ಕೊಟ್ಟೂರು ಪೊಲೀಸ್ ಕಾರ್ಯಾಚರಣೆಯಲ್ಲಿ ಕಳ್ಳತನ ಮಾಡುತ್ತಿದ್ದ ಆರೋಪಿತರನ್ನು ಬಂಧಿಸಿ ಒಂದು ಲಕ್ಷದ ಐವತ್ತು ಸಾವಿರ ರು ಒಂದು ಭೈಕ್ ಜಪ್ತಿ. ಕೊಟ್ಟೂರು ಶ್ರೀ ಹರಿಬಾಬು ಐಪಿಎಸ್ ಪೊಲೀಸ್ ಅಧೀಕ್ಷಕರು ವಿಜಯನಗರ ಜಿಲ್ಲೆ ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರೀ ಸಲೀಂ ಪಾಷಾ ಹಾಗೂ ಶ್ರೀ ವೆಂಕಟಪ್ಪ ನಾಯಕ ಡಿವೈಎಸ್ಪಿ ಹರಪನಹಳ್ಳಿ ಮತ್ತು ಶ್ರೀ ಮಲ್ಲೇಶಪ್ಪ ಮಲ್ಲಾಪುರ ಡಿವೈಎಸ್ಪಿ ಕೂಡ್ಲಿಗಿರವರ ಮಾರ್ಗದರ್ಶನದಲ್ಲಿ ಶ್ರೀ ದೀಪಕ್ ಆರ್ ಬುಸಾರೆಡ್ಡಿ ಸಿಪಿಐ ಹೂವಿನ ಹಡಗಲಿ ಮತ್ತು ಶ್ರೀ ವೆಂಕಟಸ್ವಾಮಿ ಸಿಪಿಐ ಕೊಟ್ಟೂರು ವೃತ್ತ ರವರುಗಳ ನೇತೃತ್ವದಲ್ಲಿ ವಿಜಯನಗರ ಜಿಲ್ಲೆ ಕೊಟ್ಟೂರು ಪೊಲೀಸ್ ಠಾಣೆಯ ಪಿಎಸ್ಐ ಗೀತಾಂಜಲಿ ಶಿಂದೆ ಮತ್ತು ಪಿಎಸ್ಐ ಭರತ್ ಪ್ರಕಾಶ್ ಡಿಪಿ ಹಿರೇಹಡಗಲಿ ಠಾಣೆ ಮತ್ತು ಹಿರೇಹಡಗಲಿ ಠಾಣೆ ಮತ್ತು ಸಿಬ್ಬಂದಿಯಾದ ವೀರೇಶಿ ಬಸವರಾಜ ಪೊಲೀಸ್ ತಂಡ ಈ ಕಾರ್ಯಾಚರಣೆಯಲ್ಲಿ ಯಶಸ್ವಿಯಾಗಿದ್ದು, ಆರೋಪಿತರಾದ ಸೂರ್ಯ ತಂದೆ ನರಸಿಂಹ ಹತ್ತೊಂಬತ್ತು ವರ್ಷ ಬೋವಿ ಜನಾಂಗ ಗಾರೆ ಕೆಲಸ ವಾಸ ರಂಗಪ್ಪ ಸರ್ಕಲ್ ಹೊಸಮನೆ ಭದ್ರಾವತಿ ಶಿವಮೊಗ್ಗ, ಹರೀಶ್ ಹೆಚ್ಆರ್ ತಂದೆ ರವಿ ಇಪ್ಪತ್ತೆಂಟು ವರ್ಷ ಕೋಮರ ಜನಾಂಗ ಚಾಲಕ ಕೆಲಸ ವಾಸ ಸುಭಾಷ್ ನಗರ ಭದ್ರಾವತಿ ಶಿವಮೊಗ್ಗ ರವರಿಂದ ಕೊಟ್ಟೂರು ಪೊಲೀಸ್ ಠಾಣೆಯ ಗುನ್ನೆ ನಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹಾಗೂ ಹಿರೇಹಡಗಲಿ ಪೊಲೀಸ್ ಠಾಣೆ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಪ್ರಕರಣದಲ್ಲಿ ಒಟ್ಟು ಒಂದು ಲಕ್ಷದ ಐವತ್ತು ಸಾವಿರ ರು ನಗದು ಹಣವನ್ನು ಹಾಗೂ ಒಂದು ಮೋಟಾರ್ ಸೈಕಲ್ ಅನ್ನು ಆರೋಪಿತರಿಂದ ಜಪ್ತಿ ಮಾಡಿಕೊಂಡಿರುತ್ತಾರೆ ಎಂದು ಪೊಲೀಸ್ ಸಿಬ್ಬಂದಿ ಪತ್ರಿಕೆ ಪ್ರಕಟಣೆಗೆ ತಿಳಿಸಿದ್ದಾರೆ. ತಂಡದ ಕಾರ್ಯಾಚರಣೆ ಯಶಸ್ವಿಯನ್ನು ಗಮನಿಸಿದ ವಿಜಯನಗರ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಶ್ರೀ ಹರಿಬಾಬುರವರು ಕೊಟ್ಟೂರು ಪೊಲೀಸ್ ಕಾರ್ಯಕ್ಕೆ ಪ್ರಶಂಸೆ ವ್ಯಕ್ತಪಡಿಸಿದರು. ವರದಿ ಚಿಗಟೇರಿ ಜಯ್ಯಪ್ಪ ಕೊಟ್ಟೂರು.